ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat ನಿಮಗೆ ಗೊತ್ತೇ ಇರುತ್ತೆ. ರಾಜೀವ್ ಗಾಂಧಿ ವಸತಿ ನಿಗಮದಿಂದ, ರಾಜ್ಯ ಸರ್ಕಾರದಿಂದ ಕಟ್ತಿರುವಂತಹ 1BHK ಫ್ಲ್ಯಾಟ್ಗಳು ಹಲವಾರು ಕಡೆ ನಿರ್ಮಾಣ ಆಗ್ತಾ ಇದೆ ನಮ್ಮ ಬೆಂಗಳೂರಿನಲ್ಲಿ. ಸಾಕಷ್ಟು ಜನ ಇಲ್ಲಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡಿರ್ತಾರೆ. ಅದೇ ಥರ ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೂ ಸಹ ಭೇಟಿ ಮಾಡ್ಕೊಂಡು ಕೇಳ್ಕೊಂಡು ಬರ್ತಾ ಇರ್ತಾರೆ. ಈಗ ಸದ್ಯಕ್ಕೆ 1BHK flat Yeshwanthpur ಕ್ಷೇತ್ರ ಆದಂತಹ ಕೆಂಚನಪುರ, ಈ ಕೆಂಚನಪುರದಲ್ಲಿ ಫಲಾನುಭವಿಗಳೆಲ್ಲ ಫ್ಲ್ಯಾಟ್ಗಳು ಲೇಟ್ ಆಗ್ತಾ ಇದ್ದಾವೆ ನಮಗೆ ಕೊಡೋಕ್ಕೆ ಸರ್ಕಾರದವರು. ಹಾಗಾಗಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ವಿಚಾರಿಸ್ಕೊಬರೋಣ ಅಂತ ಎಲ್ಲ ಫಲಾನುಭವಿಗಳೆಲ್ಲ ಒಗ್ಗಟ್ಟಾಗಿ, ಏನು ಕೆಂಚನಪುರದ ಫಲಾನುಭವಿಗಳೆಲ್ಲ ಒಗ್ಗಟ್ಟಾಗಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗಿದ್ದಾರೆ. ಅಲ್ಲಿ ಒಂದು ಸ್ವಲ್ಪ ಏನು ಅಧ್ಯಕ್ಷರು ಅವರು ಬರೋದೊಂದು ಸ್ವಲ್ಪ ಲೇಟಾಗಿದೆ. ಫ್ರೆಂಡ್, ವೇಟಿಂಗ್ ಮಾಡಿ ಅವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ಬಂದಿದ್ದಾರೆ. ನಾವು ಸರ್, ನಾವು 1BHK flat amount ಕಟ್ಟಿದ್ದೀವಿ, ನಮಗಿನ್ನೂ ಫ್ಲ್ಯಾಟ್ಗಳು ಕೊಡ್ತಾಯಿಲ್ಲ. ನೀವು ಕನ್ಫರ್ಮಾಗಿ ಯಾವ ಡೇಟಲ್ಲಿ ನಮಗೆ ತಿಳಿಸ್ತೀರ, ಅದು ಸಂಪೂರ್ಣವಾಗಿ ನಮಗೆ ವಿವರ ಕೊಡಿ ಅಂತ ಎಲ್ಲ ಅಲ್ಲಿ ಏನು ಕೆಂಚಾಪುರದಲ್ಲೆಲ್ಲ ಕೇಳಿದಾಗ ಅಲ್ಲಿರುವಂಥ ಅಧ್ಯಕ್ಷರು, ರಾಜೀವ್ ಗಾಂಧಿ ವಸತಿ ನಿಗಮ ಅಧ್ಯಕ್ಷರು, ಖಂಡಿತವಾಗಿ ನಾನು ಇದ್ರ ಬಗ್ಗೆ ಸಾಕಷ್ಟು ಗಮನ ಹರಿಸ್ತಾ ಇದ್ದೀನಿ, ಇನ್ನು ಕೆಲವೇ ದಿನಗಳಲ್ಲಿ ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಕೆಲವೇ ದಿನ ಅಂದರೆ ಕೆಲವು ತಿಂಗಳು. ಅಂದರೆ ಅವ್ರು ತಿಳಿಸ್ತಾ ಇರೋ ಪ್ರಕಾರ ಆ 1BHK flat ಕೆಂಚನಪುರದ್ದು ಸುಮಾರು ಫೆಬ್ರವರಿ ಮಾರ್ಚ್ ತಿಂಗಳೊಳಗೆ, ಈ 2 ತಿಂಗಳೊಳಗೆ ನಾವು ಕೊಡ್ತೀವಿ ಅಂತ ಕ್ಲಿಯರಾಗಿ ತಿಳಿಸ್ತಾ ಇದ್ದಾರಂತೆ. ಏನು ಇವರು ಎಲ್ಲ ಫಲಾನುಭವಿಗಳಲ್ಲಿ ಒಗ್ಗಟ್ಟಾಗಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ಅವ್ರು ವಿಚಾರಿಸಿದಾಗ ಈ ಥರ ತಿಳಿಸ್ತಾ ಇದ್ದಾರೆ. ಏನು ಅವರು ಕ್ಲಿಯರಾಗೇ ತಿಳಿಸಿದಾರಂತೆ, ಇನ್ನು 2 ತಿಂಗಳೊಳಗೆ ಕೆಂಚನಪುರ ಫ್ಲ್ಯಾಟ್ನ ನಾವು ಎಲ್ಲ ರೆಡಿ ಮಾಡಿಸಿ ಹ್ಯಾಂಡ್ ಓವರ್ ಮಾಡಿ ಕೊಡ್ತಾಯಿದ್ದೀವಿ. ಈಗ ಕರೆಂಟ್ ಲೈಟ್ ಕಂಬ ಲೈನಿಂಗು ಬರೋದು ವ್ಯವಸ್ಥೆ ಎಲ್ಲ ಸಂಪೂರ್ಣವಾಗಿ ನಾನು ಮಾಡ್ತೀನಿ ಅಂತ ತಿಳಿಸಿದಾರಂತೆ. ಅಂತೂ ಇವರು ತಿಳಿಸ್ತಾ ಇರೋದು, ಯಾಕೆಂದರೆ ಇದು ಸಾಕಷ್ಟು ಸರಿ ಈ ಥರ ಮುಂದಕ್ಕೂ ಹೋಗ್ತಾ ಬರ್ತಾ ಇದ್ದಾವೆ. ಈ ಸರಿ ಕ್ಲಿಯರೆನ್ಸಾಗೆ ತಿಳಿಸಿದಾರಂತೆ. ಏನು ಫಲಾನುಭವಿಗಳೇ ಹೇಳ್ತಾ ಇದ್ದಾರೆ, ಕ್ಲಿಯರಾಗಿ ತಿಳಿಸಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ, ಅಂದರೆ ಏನು ಇನ್ನು 2 ತಿಂಗಳೊಳಗೆ ನಿಮಗೆ ಫ್ಲ್ಯಾಟ್ ನಾವು ಸಂಪೂರ್ಣವಾಗಿ ರೆಡಿ ಮಾಡಿ ನಿಮಗೆ ಹ್ಯಾಂಡ್ ಓವರ್ ಕೊಡ್ತೀವಿ. ಯಾರು ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡಿರ್ತಾರೋ, ಯಾರು ಅಮೌಂಟು ಫುಲ್ ಪೇ ಮಾಡಿರ್ತಾರೋ, ಬ್ಯಾಂಕಲ್ಲಿ ಲೋನ್ ಮಾಡಿರ್ಸಿರ್ತಾರೋ ಅವ್ರಿಗೆಲ್ಲ ನಾವು ಸ್ವಾಧೀನ ಪತ್ರ ಕೊಟ್ಟು ನಿಮಗೆ ಹ್ಯಾಂಡ್ ಓವರ್ ಕೊಡ್ತೀವಿ ಅಂತ ಕ್ಲಿಯರಾಗಿ ತಿಳಿಸಿದಾರಂತೆ. ಅವ್ರು ತಿಳಿಸಿರೋದು ಫೆಬ್ರವರಿ ಮಾರ್ಚು, ಏನು ಫೆಬ್ರವರಿ ಮಾರ್ಚ್ ತಿಂಗಳು, 2 ತಿಂಗಳ ಒಳಗಡೆ ನಿಮಗೆ ನಾವು ಹ್ಯಾಂಡ್ ಓವರ್ ಕೊಡ್ತೀವಿ ಅಂತ ಕ್ಲಿಯರಾಗಿ ತಿಳಿಸಿದ್ದಾರೆ ಫ್ರೆಂಡ್. ಇನ್ನು ಕೆಂಚನಾಪುರದ 1 BHK flat ಇನ್ನು ಸಾಕಷ್ಟು ಸಂಪಿಂದ ಕೆಲಸ ನಡಿಬೇಕಾಗುತ್ತೆ. ಲೈನಿಂಗು ಅಂದರೆ ಏನು, ಕಂಬಗಳಲ್ಲಿ ಲೈನಿಂಗ್ ವ್ಯವಸ್ಥೆ ಮಾಡಬೇಕು. ಇನ್ನು ಸಾಕಷ್ಟು ಕಡೆ ಕಾಂಪೌಂಡ್ ಕಟ್ಟಬೇಕು. ಇನ್ನು ಸಣ್ಣ ಪುಟ್ಟ ಕೆಲಸಗಳು ಇದ್ದಾವೆ. ಮಾಡದೆ ಚುರುಕಾಗಿ ಮಾಡಿದ್ರೆ ಅದೇನೋ ಇದೆಲ್ಲ. ಮೇನು ಕರೆಂಟ್ ಬರಬೇಕು. ಈಗ ಯಾವುದೇ ಒಂದು ಫ್ಲ್ಯಾಟ್ಗೆ ಹೋಗ್ಬೇಕು ಅಂದರೆ ಮೇನು ಕರೆಂಟು. ಕರೆಂಟ್ ಇದ್ದರೆ ನೀರಿನ ವ್ಯವಸ್ಥೆ ಎಲ್ಲ ಪ್ರತಿಯೊಂದು ಇರುತ್ತೆ. ಹಾಗಾಗಿ ಕೆಇಬಿ ಕಡೆಯಿಂದ ಏನು ಕರೆಂಟು ವ್ಯವಸ್ಥೆ ಆದರೆ ಅದು ಆದಂಗೆ ಅಂತಲೇ ಹೇಳ್ಬೋದು. ಇನ್ನೆಲ್ಲ ಸಣ್ಣ ಪುಟ್ಟ ಕೆಲಸ ಇರೋದ್ರಿಂದ ಆದಷ್ಟು ಬೇಗ ಹ್ಯಾಂಡ್ ಓವರ್ ಕೊಡ್ತೀವಿ ಅಂತ ಕ್ಲಿಯರಾಗಿ ತಿಳಿಸಿದರೆ, ಫಲಾನುಭವಿಗಳು ಇದನ್ನು ವೆಯ್ಟ್ ಮಾಡೋಕ್ಕೆ ನೋಡಿದ್ದಾರೆ. ಯಾಕೆ 2 ಮಂತ್ಸ್ ಅಂತ ಇಷ್ಟು ವರ್ಷ, 5 ವರ್ಷದಿಂದ ಕಾಯ್ತಿದ್ದಾರೆ. 2 ಮಂತ್ಸಲ್ಲಿ ಏನು ಅನ್ನೋದು ಫಲಾನುಭವಿಗಳು ವೆಯ್ಟ್ ಮಾಡೋ, ಇನ್ನು 2 ಮಂತ್ಸಲ್ಲಿ ಗ್ಯಾರಂಟಿ ಕೊಟ್ಟೋದ್ರಿಂದ ಎಲ್ಲ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ಫ್ರೆಂಡ್ ಇದು ಏನು ನಮ್ಮ ಫ್ರೆಂಡ್ ಅವರು ಮೆಸೇಜ್ ಹಾಕಿ ಈ ಥರ ಹೇಳಿದ್ದಾರೆ. ಹಿಂಗೆ 1 BHK ಫ್ಲ್ಯಾಟಲ್ಲಿ ಹೋಗಿದ್ವು, ಈ ಥರ ಫಲಾನುಭವಿಗಳೆಲ್ಲ ಕೆಂಚಾಪುರದಲ್ಲಿ ಹೋಗಿದ್ದಾರೆ, ಒಂದು ವೀಡಿಯೋ ಹಾಕಿ ಅನ್ನೋಕ್ಕೆ ನಾನು ಇದು ಅಪ್ಲೋಡ್ ಮಾಡ್ತಾಯಿದ್ದೀನಿ. 1 BHK ಫ್ಲ್ಯಾಟ್ದು ಫಲಾನುಭವಿಗಳು ಫ್ರೆಂಡ್ಸ್. ಅದಕ್ಕೆ ರಾಜೀವ್ ಗಾಂಧಿ ವಸತಿ ನಿಗಮ ಅಧ್ಯಕ್ಷರು ಇನ್ನು ಸದ್ಯದಲ್ಲೇ ಇನ್ನು 2 ತಿಂಗಳೊಳಗೆ, 2 ತಿಂಗಳ ಒಳಗಡೆ ನಿಮಗೆ ಆ 1 BHK flat ಕೆಂಚನ್ಪುರದ್ದು ನಾವು ಕೊಡ್ತೀವಿ ಅಂತ ಕ್ಲಿಯರಾಗಿ ತಿಳಿಸಿದ್ದಾರೆ. ಫ್ರೆಂಡ್, ಇಷ್ಟು ನಿಮಗೆ ವಿಷಯ ತಿಳಿಸಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಫ್ರೆಂಡ್. ನಮಸ್ಕಾರ.